ಗಂಭೀರವಾಗಿರುವಂತಹ ವಿಷಯ ಏನಂತ ಕೇಳಿದ್ರೆ, ಕಳೆದ ಕೆಲವು ತಿಂಗಳುಗಳಿಂದ ಅಥವಾ ಕೆಲವು ವರ್ಷಗಳಿಂದ ಜಾತಿ ಗಣತಿಯ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಜಾತಿ ಗಣತಿಯನ್ನ ನಾಳೆ ಬಿಡುಗಡೆ ಮಾಡ್ತೀನಿ, ನಾಡಿ ಜಾರಿಗೆ ತರ್ತೀನಿ, ಹಿಂಗೆಲ್ಲ ಹೇಳ್ತಾ ಇದ್ದಾರೆ. ಒಬಿಸಿ ಮುಖ್ಯಮಂತ್ರಿ ಅನ್ನುವಂಥ ಗೌರವ ಇಡೀ ರಾಜ್ಯ ಜನರಿಗಿದೆ. ನಾನು ಈ ಸದನದ ಮುಖಾಂತರ ಆಗ್ರಹ ಮಾಡ್ತೇನೆ, ಕಾಂತರಾಜು ವರದಿಯನ್ನ ಯಾವತ್ತು ಜಾರಿ ತರ್ತೀರಿ ಹೇಳಿ, ಕಾಂತರಾಜು ವರದಿಯನ್ನ ಯಾವತ್ತು ಬಹಿರಂಗ ಮಾಡ್ತೀರಿ ಹೇಳಿ. ಇಲ್ಲಿಯ ತನಕ ಕಾಂತರಾಜು ವರದಿ ಏನಾಗಿದೆ ಅಂತ ಈ ಸರ್ಕಾರ ಹೇಳ್ತಾ ಇಲ್ಲ. ಪತ್ರಿಕೆಗಳಲ್ಲಿ ಬರುತ್ತೆ ಕಾಂತರಾಜು ವರದಿಗೆ ಸೆಕ್ರೆಟರಿ ಸೈನ್ ಹಾಕ್ಲಿಲ್ಲ ಅಂತ ಒಂದ್ಸರಿ ಹೇಳ್ತಾರೆ, ಇನ್ನೊಂದ್ಸರಿ ಹೇಳ್ತಾರೆ ಕಾಂತರಾಜು ವರದಿಯನ್ನ ಲಾಕರಲ್ಲಿ ಇಟ್ಟಿದ್ವಿ ನಾವು, ಅದು ಎಲ್ಲೋಗಿದೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಿಂದುಳಿದ ವರ್ಗದ ಬಗ್ಗೆ ನಿಜವಾದಂತಹ ಕಾಳಜಿ ಇದ್ದಿದ್ರೆ ನೀವು ಕಾಂತರಾಜು ವರದಿಯನ್ನ ಬಹಿರಂಗ ಮಾಡಿ. ಯಾಕೆ ಕಾಂತರಾಜು ವರದಿಯನ್ನ ಬಹಿರಂಗ ಮಾಡ್ಲಿಕ್ಕೆ ಯಾಕೆ ನೀವು ಹಿಂದೆ ಹೊಡಿತಾ ಇದ್ದೀರಿ? ಕಾಂತರಾಜು ವರದಿಯಲ್ಲಿ ಅಂತ ಅಪಾಯ ಏನಿದೆ? ನಾವು ಕಳೆದ ಕೇಳಬೇಕಿತ್ತು ನೀವು ಎರಡ್ ಸಾವಿರದ ಹದಿನೈದರಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಮಾನ್ಯ ಅಧ್ಯಕ್ಷರೇ, ಬ್ಯಾಕ್ವರ್ಡ್ ಕ್ಲಾಸಿನ ಕಾರ್ಯದರ್ಶಿಗಳು ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರೆ, ನಾವು ಕಾಂತರಾಜು ವರದಿಯನ್ನ ಕೊಡ್ಲಿಕ್ಕೆ ತಯಾರಿದ್ದೀವಿ ಅಂತ. ಯಾಕೆ ಮುಖ್ಯಮಂತ್ರಿಗಳು ಸ್ವೀಕಾರ ಮಾಡಲಿಲ್ಲ? ಒಂದು ಕಡೆ ಸೆಕ್ರೆಟರಿಯೇ ಸೈನ್ ಹಾಕಿಲ್ಲ ಅಂತ ಜಯಪ್ರಕಾಶ್ ಹೆಗಡೆ ಆಮೇಲೆ ಹೇಳ್ತಾರೆ. ಕಾಂತರಾಜು ವರದಿ ಎಲ್ಲೋಗಿದೆ ಅಂತ ಗೊತ್ತಿಲ್ಲ. ನೂರ ಅರವತ್ತೈದು ಕೋಟಿ ರೂಪಾಯಿಯ ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಕಾಂತರಾಜು ವರದಿಯನ್ನ ಸಿದ್ಧ ಮಾಡಿ ಎರಡು ಟರ್ಮ್ ಅಧ್ಯಕ್ಷ ಆಗಿದ್ರು ಅವರು, ಎರಡು ಟರ್ಮ್ ಅಧ್ಯಕ್ಷ ಆಗಿದ್ರು. ಹೆಂಗೆ ಅವರು ಅಧ್ಯಕ್ಷ ಆದ್ಮೇಲೆ ರಿಪೋರ್ಟ್ ಕೊಡದಲೆ ವಾಪಸ್ ಹೋಗ್ಲಿಕ್ಕೆ ಹೆಂಗ್ ಬಿಟ್ರು ನೀವು? ಎರಡು ವರ್ಷದಿಂದ ಎರಡು ಟರ್ಮ್ ರಾಜ್ಯ ಅಧ್ಯಕ್ಷರಾಗಿ, ಬ್ಯಾಕ್ವರ್ಡ್ ಕಮಿಷನ್ ಅಧ್ಯಕ್ಷರಾಗಿ ವರದಿ ಕೊಡಲು ವಾಪಸ್ ಹೋಗ್ತಾರೆ ಅಂತಂದ್ರೆ ಈ ರಾಜ್ಯಕ್ಕೆ ಮಾಡಿದಂತ ಅನ್ಯಾಯ ಅಲ್ವಾ?
ಪದ್ಧತಿ ಇಲ್ದವ್ರ ಬಾಯಲ್ಲಿ ಭಗವದ್ಗೀತೆ.
ನೂರ ಎಂಬತ್ತೈದು ಕೋಟಿ ರೂಪಾಯಿ ಏನಾಗಿದೆ ಅಂತ ಈ ರಾಜ್ಯ ಜನ ಕೇಳ್ಬೇಕಲ್ಲ. ಮುಖ್ಯಮಂತ್ರಿಗಳಿಗೆ ತನಗೆ ಅಪಾಯ ಬಂದಾಗ ಜಾತಿ ಗಣತಿ ವಿಷಯವನ್ನ ಯಾಕೆ ಕೇಳ್ತೀರಿ? ತನ್ನಿ ಹಾಗಾರೆ ನಾಡಿದ್ದು ಬಜೆಟ್ ಅಧಿವೇಶನ ಇಪ್ಪತ್ತೊಂದನೇ ತಾರೀಕಿನ ಮುಗಿಯೋದ್ರೊಳಗೆ ನಾನು ಕಾಂತರಾಜು ವರದಿಯನ್ನ ಬಹಿರಂಗ ಮಾಡ್ತೀನಿ ಅಂತ ಹೇಳಿ ನೋಡೋಣ. ಹಾಗಾದ್ರೆ ನಮಗೆ ಬೇಕಾಗಿದೆ ಕಾಂತರಾಜು ವರದಿ ಎಲ್ಲಿದೆ ಅಂತ ಹುಡುಕಿ ಕೊಡಿ ಅಂತ ಕೇಳ್ತೀನಿ ನಾನು. ಕಾಂತರಾಜು ವರದಿ ಎಲ್ಲಿದೆ ಅಂತ ಹೇಳಿ ಹಾಗಾದ್ರೆ.
ಓಕೆ, ಮುಂದಕ್ಕೆ ಹೋಗುವ.
ಯಾಕೆ ಅದನ್ನ ಕೇಳಿ, ಯಾವ್ದಕ್ಕೆ ಯಾಕೆ ಅದನ್ನ ಹೇಳಲಿಕ್ಕೆ ತಯಾರಿಲ್ಲ ನೀವು?
ನೀವು ಮರೆಸ್ಬಿಟ್ಟಿದ್ರಲ್ಲ.
ನಿಮಗೆ ಕಾಂತರಾಜು ವರದಿಯನ್ನ ಅಥವಾ ಜಾತಿ ಗಣತಿಯನ್ನ ತಂದ್ರೆ ನಿಮ್ಮ ಕ್ಯಾಬಿನೆಟ್ಟಿನೊಳಗೆ ಹತ್ತಾರು ಗೊಂದಲಗಳಿದೆ, ಅದನ್ನ ತರಲಿಕ್ಕೆ ನೀವು ತಯಾರಿಲ್ಲ.
ಸಬ್ಜೆಕ್ಟ್ ಹೋಗಿ.
ಲೋಕಾಯುಕ್ತದ ವರದಿಯನ್ನ ಮೂರು ತಿಂಗಳೊಳಗೆ ತರಿಸ್ಕೊಂಡ್ಬಿಡ್ತೀರಿ. ಸರ್ಕಾರ ಬಂದು ಎರಡು ವರ್ಷ ಆದ್ರೂ ಕೂಡ ಕಾಂತರಾಜು ವರದಿಯನ್ನ ತರ್ಲಿಕ್ಕೆ ತರಿಸ್ಲಿಕ್ಕೆ ನಿಮಗೆ ಆಗಲ್ಲ ಅಂತಂದ್ರೆ ನಿಮ್ಮ ಹಿಂದುಳಿದ ವರ್ಗದ ಬಗ್ಗೆ ನಿಮ್ ಬದ್ಧತೆ ಏನಾಗಾದ್ರೆ? ಯಾವ ಬದ್ಧತೆಯನ್ನು ಹಾಕೊಂಡಿದಿರಿ? ನಿಮಗೆ ಅಪಾಯ ಇದೆ ಅಂದಾಗ ಒಬಿಸಿ ಹೆಲ್ಮೆಟ್ ಹಾಕೊಳ್ತೀರಿ, ನಿಮಗೆ ಅಪಾಯ ಇಲ್ಲ ಅಂತಂದಾಗ ಒಬಿಸಿ ಹೆಲ್ಮೆಟ್ ಅಂತ ತೆಗೆದಿಟ್ಕೊಂಡ್ಬಿಟ್ರೆ ಒಬಿಸಿ ನ್ಯಾಯ ಕೊಟ್ಟಂಗಾಗತ್ತಾ? ಹಿಂದುಳಿದ ವರ್ಗದವರಿಗೆ ನ್ಯಾಯ ಕೊಟ್ಟಂಗಾಗತ್ತಾ?
ನೀವು ಹಿಂದುಳಿದ ವರ್ಗದವರಾಗಿ ಐದು ವರ್ಷ ನೀವೇನ್ ಮಾಡಿದ್ರಿ?
ನಾವು ಭರವಸೆ ಇಟ್ಟಿರ್ತೀವಿ, ನಮಗೆ ಹಿಂದುಳಿದ ವರ್ಗದವರಿಗೆ ನ್ಯಾಯ ಕೊಡುತ್ತೆ, ಕಾಂತರಾಜು ವರದಿನಲ್ಲಿ ಹತ್ತಾರು ವಿಷಯಗಳ ಬೆಳಕಿಗೆ ಬರುತ್ತೆ ಅಂತ ಕಾಯ್ತಾ ಇದ್ವಿ.
ನಿಮ್ಮ ಬದ್ಧತೆ ಏನು? ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಪ್ರಶ್ನೆ ಮಾಡ್ತಾರಲ್ಲ, ಆ ಐದು ವರ್ಷದಲ್ಲಿ ಮುಂದಕ್ಕೆ ಹೋಗುವ,
ಒಬ್ಬ ಹಿಂದುಳಿದ ವರ್ಗದ ನಾಯಕರಾಗಿ ನಿಮ್ ಬದ್ಧತೆ
ಯಾಕೆ ಅದನ್ನ ಮಾಡ್ಲಿಲ್ಲ?
ಮುಂದಕ್ಕೆ.
ಏನು?
ಕಾಂತರಾಜು ವರದಿಯನ್ನ ಜಾರಿಗೆ ತರಲಿಕ್ಕೆ ಅಥವಾ ಕಾಂತರಾಜು ವರದಿಯನ್ನ ಬಹಿರಂಗ ಮಾಡ್ಲಿಕ್ಕೆ ಯಾವ ಶಕ್ತಿಗಳು ನಿಮ್ಮನ್ನ ತಡೆದು ನಿಲ್ಲಿಸಿದೆ ಹೇಳಿ?
ಆಯ್ತು, ಹೇಳಿದ್ರಲ್ಲ ಈಗ.
ಅದನ್ನ ಹೇಳ್ಬೇಕಲ್ಲ, ಯಾಕೆ ಅದನ್ನ ಹೇಳ್ತಾ ಇಲ್ಲ?
ಆಯ್ತು
ಒಂದು ವರ್ಷದ ಕೆಳಗಡೆ ಹೇಳ್ತಾರೆ ಜಾತಿ ಗಣತಿ, ಮೊನ್ನೆ ಹೇಳ್ತಾರೆ ಜಾತಿ
ಆಯ್ತು ಅಂತ ತಾವು ಹೇಳಿದ್ದೀರಿ. ಮತ್ತೆ
ಹೇಳ್ತೀವಿ ಬಿಡಿ, ಉತ್ತರ ಕೊಡೋ ಎಲ್ಲ ಹೇಳ್ತೀವಿ, ಮಾತಾಡಿ.
ಗಣತಿ. ಜಾತಿ ಗಣತಿ ಏನು ಚುನಾವಣಾ ಪ್ರಚಾರದ ವಸ್ತುನ, ಭಾಷಣದ ವಸ್ತುನ ಜಾತಿ ಗಣತಿ? ಶೈಕ್ಷಣಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ ಅಂತ ಹೇಳ್ಕೊಂಡು ಎಷ್ಟು ಜನ ಕರ್ನಾಟಕ ಜನರಿಗೆ ಹಿಂಗೆ ಹೇಳ್ತಾ ಬರ್ತೀರಿ ನೀವು.
ಏನಾಗ್ಬೇಕೀಗ?
ಹಾಗಾಗಿ ಭಕ್ತವತ್ಸಲಂ ಕಮಿಟಿ ಶಿಫಾರಸುಗಳು ಮಾನ್ಯ ಅಧ್ಯಕ್ಷರೇ, ನಾನು ಅದಕ್ಕೆ ಬರ್ಬೇಕು. ಯಾಕೆಂತಂದ್ರೆ ಏನೇನು ಸರ್ಕಾರ ಮುಚ್ಚಿಡುವಂತ ಪ್ರಯತ್ನಗಳು ಮಾಡಿತ್ತು ಅಂತ. ನ್ಯಾಯಮೂರ್ತಿ ಭಕ್ತವತ್ಸಲ ಆಯೋಗ ಐದು ಶಿಫಾರಸುಗಳನ್ನ ಈ ಸರ್ಕಾರಕ್ಕೆ ಕೊಡುತ್ತೆ. ನಾನು ಬಹಳ ವೇಗವಾಗಿ ಹೇಳ್ತೀನಿ, ಬಹಳ ಉದ್ದಕ್ಕೆ ಹೋಗಲ್ಲ.
Very good, fast fast.
ಅವ್ರ ಐದು ಶಿಫಾರಸುಗಳಲ್ಲಿ ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಹಿಂದುಳಿದ ವರ್ಗದವರಿಗೆ ಮೂವತ್ಮೂರು ಮೀಸಲಾತಿ ನೀಡಿದರೆ ಒಟ್ಟಾರೆ ಶೇಕಡ ಐವತ್ತು ಮೀರದಂತೆ ಹಿಂದುಳಿದ ವರ್ಗಗಳಿಗೆ ರಾಜಕೀಯ ಮೀಸಲಾತಿ ಮುಂದುವರಿಸಿಕೊಂಡು ಹೋಗಬೇಕು, ಮೊದಲನೇ ಶಿಫಾರಸು. ಬಿಬಿಎಂಪಿ ಮೇಯರ್, ಉಪಮೇಯರ್ ಸ್ಥಾನಗಳನ್ನು ಹಿಂದುಳಿದ ವರ್ಗದವರಿಗೆ ಮೀಸಲಿಡಬೇಕು. ಎಲ್ಲ ನಗರ ಸ್ಥಳೀಯ ಸಂಸ್ಥೆಯ ಚುನಾವಣಾ ಶಾಖೆಗಳನ್ನು ಆಡಳಿತ ಮತ್ತು ಸಿಬ್ಬಂದಿ ಸುಧಾರಣಾ ಇಲಾಖೆ ಅಧೀನಕ್ಕೆ ಒಳಪಡಿಸಬೇಕು. ಬಹಳ ಇಂಪಾರ್ಟೆಂಟು. ಹಿಂದುಳಿದ ವರ್ಗದ ಮೀಸಲಾತಿಯನ್ನು ಹಿಂದುಳಿದ ವರ್ಗ ಆ ಮತ್ತು ಹಿಂದುಳಿದ ವರ್ಗ ಬಿ ಎಂದು ನಾಲ್ಕು ಗುಂಪುಗಳಾಗಿ ವರ್ಗೀಕರಿಸಬೇಕು ಅಂತ ಹೇಳ್ತಾರೆ. ಮಾನ್ಯ ಅಧ್ಯಕ್ಷ, ನಂಗೆ ಬಹಳ ನೋವಿಂದ ಹೇಳ್ತಾ ಇದ್ದೀನಿ, ನೂರ ಎಂಬತ್ತ ಆರು ಜಾತಿಗಳ ಪೈಕಿ ಸುಮಾರು ನೂರ ಇಪ್ಪತ್ತು ಜಾತಿಗಳು ಇನ್ನು ಗ್ರಾಮ ಪಂಚಾಯತಿ ಸದಸ್ಯರಾಗ್ಲಿಲ್ಲ ಹಿಂದುಳಿದ ವರ್ಗದವರು. ಹಿಂದುಳಿದ ವರ್ಗದವರಿಗೆ ಬಹಳ ಲಾಭ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನೂರ ಇಪ್ಪತ್ತು ಜಾತಿನವರು ಗ್ರಾಮ ಪಂಚಾಯತಿ ಸದಸ್ಯರಾಗ್ಲಿಲ್ಲ. ಈ ಕಾರಣಕ್ಕೆ ಹಿಂದುಳಿದ ವರ್ಗ ನ್ಯಾಯಮೂರ್ತಿ ಭಕ್ತವತ್ಸಲಂ ಅವರು ಹೇಳ್ತಾರೆ, ಇದನ್ನ ನಾಲ್ಕು ಗುಂಪುಗಳಾಗಿ ವರ್ಗೀಕರಿಸಬೇಕು ಅಂತ ಶಿಫಾರಸು ಮಾಡಿದ್ರು. ಬಿಬಿಎಂಪಿನಲ್ಲಿ ಮೇಯರ್, ಉಪಮೇಯರ್ ಸ್ಥಾನಗಳಿಗೆ ಮೂವತ್ತು ತಿಂಗಳ ಅಧಿಕಾರ ಅಧಿಕಾರಾವಧಿ ನಿಗದಿಪಡಿಸಿರುವ ವ್ಯವಸ್ಥೆಯನ್ನು ಎಲ್ಲ ನಗರ ಸ್ಥಳೀಯ ಸಂಸ್ಥೆಗೂ ವಿಸ್ತರಿಸಬೇಕು ಅಂತ ಹೇಳ್ತಾರೆ. ಈ ಸರ್ಕಾರ ಮೊದಲ ಮೂರನ್ನ ಮಾಡಿಬಿಟ್ರು, ಕೊನೆಯ ಎರಡನ್ನ ತಿರಸ್ಕಾರ ಮಾಡಿದ್ರು. ಯಾವ ಶಿಫಾರಸು ಹಿಂದುಳಿದ ವರ್ಗದವರಿಗೆ ನ್ಯಾಯ ಕೊಡಬೇಕಾಗಿತ್ತು ಆ ವರದಿಯ ಅಂಶಗಳನ್ನ ಈ ಸರ್ಕಾರ ತಿರಸ್ಕಾರ ಮಾಡ್ತು. ಯಾಕೆ ಹಿಂದುಳಿದ ವರ್ಗದ ಪರ ಅಂತ ನೀವು ಹೇಳ್ತಾ, ಯಾಕೆ ಭಕ್ತವತ್ಸಲ ಆಯೋಗದ ಕೊನೆಯ ಎರಡು ಶಿಫಾರಸುಗಳನ್ನು ಯಾಕೆ ತಿರಸ್ಕಾರ ಮಾಡಿದ್ರಿ? ಏನಾದ್ರಲ್ಲಿ ನಿಮಗೇನು ಸಮಸ್ಯೆ ಆಗಿತ್ತು? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದುಳಿದ ವರ್ಗದ ಸಮುದಾಯ ಕರ್ನಾಟಕದಲ್ಲಿ ಇರಬೇಕಾದ್ರೆ ಯಾರ ಅಲೆಮಾರಿನವರಿಗೆ ಇವತ್ತಿಗೂ ಏನು ಸಿಕ್ಕಿಲ್ಲ, ಯಾರ ಬುಡುಬುಡಿಕೆಯವರಿಗೆ ಏನು ಸಿಕ್ಕಿಲ್ಲ, ಇನ್ಯಾವುದೋ ಸಣ್ಣ ಸಣ್ಣ ಕಮ್ಯುನಿಟಿಗಳಿಗೆ ಏನೂ ಸಿಕ್ಕಿಲ್ಲ. ಅವ್ರಿಗೆ ಏನಾರು ಕೊಡ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಅನ್ನಿಸ್ಬೇಕಲ್ಲ. ನೀವು S C P T S P ಹೆಂಗ್ ಮಾಡಿದಿರೋ ಹಂಗೆ ಒಬಿಸಿಗೂ ಕೂಡ ಸಪರೇಟ್ ಮೀಸಲಾತಿಯನ್ನು ಇಟ್ಟು ಆ ವರ್ಗವನ್ನು ಮೇಲೆತ್ತುವಂತ ಪ್ರಯತ್ನವನ್ನು ಮಾಡಿ. ಅವಾಗ ನಿಮ್ ಬದ್ಧತೆ ನಾನು ಹೇಳ್ತೇನೆ ಏನು ಅಂತ. ನಿಮಗೇನೋ ಅಪಾಯ ಆಗುತ್ತೆ ಅನ್ನೋ ಕಾರಣಕ್ಕೆ ಜಾತಿ ಗಣತಿ ಇನ್ಯಾವುದೋ ವರದಿಗಳನ್ನ ಪದೇ ಪದೇ ಹೇಳುವಂತ ಮಾಡಬೇಡಿ. ನಾನು ಈ ಸರ್ಕಾರದ ಮುಖಾಂತರ, ಈ ಸದನದ ಮುಖಾಂತರ ಆಗ್ರಹ ಮಾಡ್ತೇನೆ, ಇಪ್ಪತ್ತೊಂದನೇ ತಾರೀಕಿನ ಒಳಗೆ ಈ ಸದನ ಮುಗಿಯೋದ್ರೊಳಗೆ ಕಾಂತರಾಜು ಆಯೋಗದ ವರದಿಯನ್ನ ದಯಮಾಡಿ ಟೇಬಲ್ ಮಾಡಿ ಎನ್ನುವಂತ ಆಗ್ರಹವನ್ನ ನಾನು ಮಾಡ್ತೇನೆ.